ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಏನು ಗುಡ್ ಮಾರ್ನಿಂಗ್ ಹೇಳ್ತವ್ರೆ ಅಂದರೆ, ನಾನು ಅಲ್ಲಿ ನೈಟ್ ಅಲ್ವಾ ವೀಡಿಯೋ ಮಾಡ್ತಾ ಇರೋದು. ಸೊ ಮಾರ್ನಿಂಗ್ ಅಪ್ಲೋಡ್ ಮಾಡೋದ್ರಿಂದ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಹರ್ಷಿ ಮದುವೆ ಇವತ್ತು, ಅಂದರೆ ರಿಸೆಪ್ಷನ್ನು. ಸೊ ಹಾಗಾಗಿ ಬೆಳಗ್ಗೆಯಿಂದ ವೀಡಿಯೋಸೇ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿ ಮೆಹಂದಿ ಎಲ್ಲ ಬಿಡಿಸ್ಕೊಳಕ್ಕೆ ಹೋಗಿದ್ದೆ, ಹಾಗಾಗಿ ಇವಾಗ ರೆಡಿ ಆಗಿದ್ದೀನಿ. ನಿಮಗೆ ಮಿರರಲ್ಲಿ ನಂದು ಹೇರ್ ಸ್ಟೈಲ್ ಕಾಣಿಸ್ತಾ ಇರ್ಬೋದು. ಹೊಸ್ದಾಗಿ ಟ್ರೈ ಮಾಡಿರೋದು ಇವತ್ತು. ಸೊ ತೋರಿಸ್ತೀನಿ ಅದನ್ನು ಹೆಂಗೆ ಟ್ರೈ ಮಾಡಿದ್ದೀನಿ ಅಂತ ನೀವು ಹೇಳಿ. ಯಾಕಂದರೆ ನಾನು ನಿನ್ನೆ ಏನೋ ವೀಡಿಯೋ ನೋಡಿಕೊಂಡೆ, ವೀಡಿಯೋ ನೋಡ್ಕೊಂಡು ಹಂಗೆ ಟ್ರೈ ಮಾಡಿ ಈ ಜಡೆನೂ ಕೂಡ ನಾನೇ ಹಂಗೆ ಹೆಂಗೆ ಹಂಗೋ ಪೋಣಿಸ್ಕೊಂಡು ಹಂಗೆ ಹಾಕೊಂಡಿದ್ದೀನಿ. ಸೊ ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರಾದಿಂದ. ಕಾಣಿಸ್ತೈತಾ?
ಹ್ಞೂ.
ಚೆನ್ನಾಗಿ ಕಾಣಿಸ್ತೈತಾ?
ಹ್ಞೂ.
ಎಸ್ ನೋಡಿ, ಈ ರೀತಿ ರೆಡಿ ಆಗಿದ್ದೀನಿ. ನೀವು ಯಾವಾಗಲೂ ಕೇಳ್ತಾ ಇದ್ರಿ ನೀವು ಗ್ರ್ಯಾಂಡ್ ಡ್ರೆಸ್ ವೇರೇ ಮಾಡಲ್ಲ ವೇರೇ ಮಾಡಲ್ಲ ಅಂತ. ಸೊ ನೋಡಿ, ಇದನ್ನು ಒಂದೊಂದು ವೇರ್ ಮಾಡಿದ್ದೀನಿ. ಮುಂಚೆ ಎಲ್ಲ ಇದು ಸೈಜ್ ಅಷ್ಟು ಆಗ್ತಾನೆ ಇರಲಿಲ್ಲ ನನಗೆ. ಸೊ ಇವಾಗ ಆಗಿದೆ, ಅದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಿದೆ ಕಲರು ಕೂಡ. ನಾನು ಮಮ್ಮಿ ಇಬ್ಬರು ರೆಡಿ ಆಗಿದ್ದೀವಿ. ಆಟೋ ಕಾಲ್ ಮಾಡಿದ್ದೀನಿ, ಬರ್ತಿದ್ದಂಗೆ ಹೋಗೋದೇನೆ. ಸೊ ಹೋಗಿ ತೋರಿಸ್ತೀನಿ ನಿಮಗೆ ಅಲ್ಲಿ.
ಸೊ ಆಟೋದವ್ರು ಬಂದರು. ನಾವೇನು ಅಂದರೆ ಬೇಗ ಹೋಗಿ ಬೇಗ ಬರೋಣ ಅಂತ. ಗೊತ್ತಿಲ್ಲ ರಿಸೆಪ್ಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆಯೋ ಅಥವಾ ಇನ್ನೂ ಸ್ಟಾರ್ಟ್ ಆಗಿಲ್ವೋ ಏನೋ ಎತ್ತ ಅಂತ. ಸೊ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾನು ಆಟೋದವ್ರ ಪರಿಚಯ ಇರೋನ್ಗೆ ಹೇಳಿದ್ದಿದ್ದು. ಅವ್ನು ಕೇಳ್ತಾ ಇದ್ದ, ಯಾಕೆ ವೀಡಿಯೋ ಮಾಡ್ಕೋತಿದ್ಯಾ ಅಕ್ಕ, ಏನು ಯೂಟ್ಯೂಬ್ಗಾ ಅಂತ. ಹ್ಞೂ ಹೌದು ಅಂತ ಅಂದ್ಕೊಂಡು ಅವನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಮ್ಮ ಬೀಗ ಎಲ್ಲ ಹಾಕ್ಕೊಂಡು ಅವ್ರು ಹೇಳ್ಬಿಟ್ಟು ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಸೊ ಅವರು ಕೂಡ ಬಂದರು. ಹೊರಡ್ತಾ ಇದ್ದೀವಿ ಇವಾಗ ನಾನು ನಾವು. ನನಗೇನಂದರೆ ರೆಡಿ ಆದ ತಕ್ಷಣ ಹೋಗಿಬಿಡ್ಬೇಕು ಫಂಕ್ಷನ್ಗೆ. ನನಗೆ ಕೂರಲಿಕ್ಕೆಲ್ಲ ಆಗೋದಿಲ್ಲ. ರೆಡಿ ಆಗಬೇಕು, ಹೋಗ್ತಾ ಇರಬೇಕು, ಮುಗಿಸ್ಕೋಬೇಕು, ಬಂದುಬಿಡ್ಬೇಕು, ಆ ಥರ ನನಗೆ. ಸೊ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಹಾಗೂ ಎಂಟ್ರೆನ್ಸಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಅಂದರೆ ನಮ್ಮಮ್ಮ ಅಲ್ಲಿ ಮೆಟ್ಲಿತ್ತು, ಬಿದ್ದುಬಿಡ್ತೀಯಾ ಅಂತ ಹೇಳಿದ್ರು, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ನೀವು ಒಳಗೆ ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿ. ನಾನು ಹುಡುಗಿ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ. ಸೊ ನಮ್ಮನ್ನು ಸ್ಟಾರ್ಟಿಂಗ್ಗೆ ಅವ್ರ ಅಮ್ಮ, ಅವ್ರ ಅಕ್ಕ, ಅವ್ರ ಭಾವ ಮಾತಾಡ್ಸಿದ್ರು. ಹುಡುಗಿ ಆ ಕಡೆ ರೂಮಲ್ಲಿದ್ದಾರೆ ಅಂತ ಹೇಳಿದ್ರು. ಸರಿ ಆಯಿತು ಹೋಗೋಣ ಅಂದ್ಕೊಂಡೆ. ಅಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ದು ವಿಡಿಯೋ ಹಾಕಿದ್ರಲ್ಲ, ಅದನ್ನು ಹಾಗೆ ನಾನು ವೀಡಿಯೋ ಮಾಡ್ಕೋತಿದ್ದೆ. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಬಟ್ ಇನ್ನೂ ಗಂಡು ಹೆಣ್ಣು ರೆಡಿನೇ ಆಗಿರಲಿಲ್ಲ. ಹರ್ಷಿನ ಇವಾಗ ರೆಡಿ ಮಾಡ್ತಾಯಿದ್ರು. ಸೊ ನಾನು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವಳು ರೆಡಿ ಎಲ್ಲ ಆದಮೇಲೆ ವೀಡಿಯೋ ಮಾಡ್ಕೋತಾ ಇದ್ದೀನಿ. ನಾನು ವೈಶುನೇನೋ ಕೂಗಿದೆ, ವೈಶು ಬರ್ತಾನೇ ಇರಲಿಲ್ಲ. ಅವಳಿಗೆ ದೊಡ್ಡ ಡ್ರೆಸ್ ಏನೋ ಹಾಕಿದ್ರಲ್ಲ, ಹಾಗಾಗಿ ಅವಳಿಗೆ ಅದನ್ನು ಕ್ಯಾರಿ ಮಾಡಿಕೊಂಡು ಮೂವ್ ಆಗೋದಕ್ಕಾಗಲಿಲ್ಲ ಅನಿಸುತ್ತೆ. ಎಷ್ಟು ಕೂಗಿದ್ರು ಅವಳು ಬರಲೇ ಇಲ್ಲ, ಅವಳ ಪಾಡಿಗೆ ಅವಳು ನಿಂತೇ ಇದ್ಲು. ಆಮೇಲೆ ಸರಿ ಅಂತ ಹೇಳಿ ನಾನು ಹರ್ಷಿ ಜೊತೆ ಮಾತಾಡಿಕೊಂಡು ಅವಳಿಗೆ ಮೇಕಪ್ ಮಾಡಿದ್ರಲ್ಲ, ಸೊ ಅವರು ಫೋಟೋ ತೊಗೊಳೋದಕ್ಕೇನೋ ಅವ್ರ ಫೋನಲ್ಲಿ ಸೆಲ್ಫಿ ತೊಗೊಳೋದಕ್ಕೆ ಅಂತ ಕೊಟ್ಟಿದ್ದರು. ಸೊ ಬ್ರೈಡಲ್ ಮೇಕಪ್ ಅಲ್ವಾ, ತುಂಬ ಚೆನ್ನಾಗಿ ಮಾಡಿದರು. ಪರ್ಸ್ನಲಿ ನನಗೆ ಮೇಕಪ್ ತುಂಬ ಇಷ್ಟ ಆಯಿತು. ಸೊ ಆಮೇಲೆ ವೈಶು ಬಂದಳು ನನ್ನ ಜೊತೆ ಮಾತಾಡೋದಕ್ಕೆ. ನಾನು ಹಾಯ್ ಮಾಡು ಅಂತ ಹೇಳ್ತಾ ಇದ್ದೆ. ಸೊ ಸ್ವಲ್ಪ ಹೊತ್ತು ಮಾತಾಡಿದೆ, ಆಮೇಲೆ ಮತ್ತೆ ಈಚೆ ಬಂದೆ. ಇಲ್ಲಿ ಮತ್ತೆ ಪ್ರೀ ವೆಡ್ಡಿಂಗ್ ಶೂಟ್ದು ವೀಡಿಯೋನೇ ಹಾಕಿದ್ರು. ಸೊ ಹಾಗೆ ಅದನ್ನು ವೀಡಿಯೋ ಮಾಡ್ಕೋತಿದ್ದೆ. ಆ್ಯಂಡ್ ನಾನು ಕೂಡ ನೋಡಿರಲಿಲ್ಲ ಪ್ರೀ ವೆಡ್ಡಿಂಗ್ ಶೂಟ್ದು ವಿಡಿಯೋ ಏನೂ. ಸೊ ಅಲ್ಲೇ ಹಾಕಿದ್ರಲ್ಲ, ನಾನು ಹಂಗೆ ನೋಡ್ತಾ ಇದ್ದೆ, ಚೆನ್ನಾಗಿ ಮಾಡಿಸಿದ್ದಾರೆ ಅಲ್ವಾ ಅಂತ ಅಂತ ಹೇಳಿ. ಸೊ ಗಂಡು ಹೆಣ್ಣನ್ನ ಎಂಟ್ರೆನ್ಸಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಫೋಟೋಗ್ರಾಫರು ಅವ್ರನ್ನ ಸ್ವಲ್ಪ ಹಿಂದಕ್ಕೆ ಕಳಿಸಿ ನಡ್ಕೊಬನ್ನಿ ಅಂತ ಹೇಳಿದ್ರು. ನಾನು ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡೆ. ಸೊ ಅವ್ರಿಗೆ ಎಂಟ್ರೆನ್ಸ್ ವಿಡಿಯೋ ಬೇಕಲ್ವ, ಅವರು ಹಂಗೆ ತೊಗೋತಿದ್ರು. ಸೊ ನಾನು ಹಂಗೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಆ್ಯಂಡ್ ಫೋಟೋಸ್ ಎಲ್ಲ ತೆಗಿತಿದ್ರು. ನಾನು ಹಾಗೆ ಇಲ್ಲೇ ವಿಡಿಯೋ ಮಾಡ್ಕೋತಿದ್ದೆ, because ಇಲ್ಲೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕಂದರೆ ಅವರು ಫ್ರಂಟ್ ಫೇಸು ಆ ಕಡೆ ಡೆಕೋರೇಷನ್ ಕಡೆಯಿಂದ ಫೇಸ್ ಇರೋದ್ರಿಂದ, ಸೊ ನಾನು ಬ್ಯಾಕ್ ಸೈಡ್ ಏನು ವೀಡಿಯೋ ಮಾಡ್ಕೊಳ್ಳೋದು ಅಂತ ಹೇಳಿ ಅಲ್ಲೇ ಟಿ ವಿಲೇ ವೀಡಿಯೋ ಮಾಡ್ಕೋತಾ ಇದ್ದೆ. ಅದರಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದ್ರಲ್ಲ ಅಂತ ಹೇಳಿ. ಆ್ಯಂಡ್ ನಾವು ಮೊದಲನೇ ಪಂಕ್ತಿಗೇ ಊಟಕ್ಕೆ ಬಂದ್ವಿ, ಯಾಕಂದರೆ ತುಂಬ ಹೊಟ್ಟೆ ಹಸಿತಿತ್ತು ಒಂದು. ಇನ್ನೊಂದು, ನಮ್ಮ ಅಣ್ಣ ಇವತ್ತು ಯಾವತ್ತೂ ಬೇಗ ಬರ್ದಿದ್ದವನು ಇವತ್ತು ಬೇಗ ಮನೆಗೆ ಬಂದುಬಿಟ್ಟಿದ್ದಾನೆ. ಅವ್ನಿಗೆ ಹೇಳ್ದೆ ನಾವು ಮದುವೆಗೆ ಹೋಗಿದ್ದು, ಯಾಕಂದ್ರೆ ಅವ್ನು ಬರೋದು ಲೇಟ್ ಅಲ್ವಾ, ಅಷ್ಟೊತ್ತು ಮನೆಗೆ ರೀಚ್ ಆಗೋಣ ಅಂತ ಹೇಳಿ. ಸೊ ನಮ್ಮ ಬ್ಯಾಡ್ ಲಕ್ ಅನಿಸುತ್ತೆ, ನಾವು ಹೋಗಿ ಕುತ್ಕೊಂಡು ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ಗೆಲ್ಲ ಕರೆಂಟ್ ಹೊಂಟೋಯ್ತು. ಸೊ ಕರೆಂಟ್ ಹೋಯ್ತು, ಅವರು ತಕ್ಷಣ ಹಾಕಿದ್ರು. ಆ್ಯಂಡ್ ಏನಂತಂದರೆ ನಾವೇನಾದರೂ ಅರ್ಜೆಂಟಲ್ಲಿದ್ದಾಗ ಯಾವ ಕೆಲಸನೂ ಬೇಗ ಆಗೋದಿಲ್ಲ, ಏನಾದರೂ ಒಂಥರ ಅಡ್ಡಿ ಥರ ಆಗ್ತಾಯಿರುತ್ತೆ. ಯಾಕಂದರೆ ನಮ್ಮ ಅಣ್ಣ ಬಂದು ಮನೇಲಿ ವೆಯ್ಟ್ ಮಾಡ್ತಿದ್ದ ಮಾಡ್ತಾ ಇರ್ತಾನಲ್ಲ, ಸೊ ಅವನಿಗೆ ನಾವು ಕೀ ಕೊಡಲೇಬೇಕು. ಯಾಕಂದರೆ ಹೇಳ್ಬಿಟ್ಟು ಹೇಳ್ದೇ ಬಂದಿದ್ದೀವಿ. ಸದ್ಯ ಅವ್ನು ನನಗೆ ಕಾಲ್ ಮಾಡ್ದ, ನಾನು ಹೇಳ್ದೆ ಹಿಂಗೆ ಹರ್ಷಿ ಮದುವೆಗೆ ಬಂದಿದ್ದೀನಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಬರ್ತೀವಿ ಅಂತ. ಸರಿ ಆಯಿತು ಬನ್ನಿ ನಿಧಾನಕ್ಕೆ ಅಂತ ಹೇಳ್ದ. ಸೊ ನಾನು ನೈಲ್ಸ್ ಬೆಳೆಸ್ಬಿಟ್ಟಿದ್ದೀನಿ, ಈ ಸಲ ಹೋಗ್ತಿದ್ದಂಗೆ ನೈಲ್ಸ್ ಕಟ್ ಮಾಡಬೇಕು. ಸಂಜು ನೋಡಿದ್ರೆ ಪಕ್ಕಾ ಕಟ್ ಮಾಡ್ತಾನೆ, ಯಾಕಂದರೆ ಅದು ಸ್ಟಿಚ್ ಮಾರ್ಕ್ ಉಳ್ಕೊಳ್ಳುತ್ತಲ್ವ, ಹಾಗಾಗಿ. ಆ್ಯಂಡ್ ಇವತ್ತು ಒಬ್ಬಟ್ಟಿನ ಊಟ ನಾನು ಕಾಯಿ ಒಬ್ಬಟ್ಟು ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ಮಮ್ಮಿ ಬೇಕ್ರಿಗೆ ಕರ್ಕೊಂಡು ಹೋಗ್ತೀನಿ ತಿನ್ನು ಅಂತ ಹೇಳಿದರು. ಯಾಕಂದರೆ ನನಗೆ ಮನೇಲಿ ಮಾಡಿದ್ರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಯಾಕಂದರೆ ಸ್ವೀಟ್ ನನಗಾಗಲ್ಲ. ಸೊ ಒಂದು ಎರಡಾದರೆ ತಿಂತೀನಿ. ಹಾಗಾಗಿ ಕಾಯಿ ಒಬ್ಬಟ್ಟು ನಾನೇ ಮನೇಲಿ ಹೋಗಿ ಮಾಡೋಣ ಅಂತ ಅಂದ್ಕೊಂಡೆ. ಸಂಜೆ ಎಲ್ಲ ತಂದ್ಕೊಡ್ತೀನಿ, ಕಾಯಿ ಒಬ್ಬಟ್ಟು, ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ಮಾಡು ಅಂತ ಹೇಳಿದರು. ಬಟ್ ನಂಗೆ ತಿನ್ನೋದಕ್ಕೆ ಇಷ್ಟ ಇಲ್ಲ, ಬಟ್ ಆದರೂ ಮಾಡಲೇಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಸೊ ನೋಡೋಣ ಊರಿಗೆ ಹೋದ್ಮೇಲೆ ನನಗೆ ಹೆಂಗಾಗುತ್ತೆ ಹಾಗೆ. ಸೊ ಇಲ್ಲೇ ಒಬ್ಬಟ್ಟು ತಿನ್ಕೊಂಡ್ನಲ್ಲ, ಹಾಗಾಗಿ ನನಗೆ ಮಾಡಬೇಕು ಅಂತ ಏನೂ ಅನ್ನಿಸ್ತಾ ಇರಲಿಲ್ಲ. ತಿನ್ನಬೇಕಾದ್ರೆ ನಾನು ಹೇಳ್ತಾ ಇದ್ದೆ ನಮ್ಮ ಮಮ್ಮಿಗೆ, ಹೆಂಗೋ ನಾನು ತಿನ್ನಬೇಕು ಅಂತ ಇದ್ದೆ ಮಮ್ಮಿ, ಇಲ್ಲೇ ತಿನ್ಕೊಂಡೆ ಬಿಡು, ನಾನು ಮಾಡಲ್ಲ ಇನ್ನು ಮನೆಗೆ ಹೋಗಿ ಅಂತ. ನಮ್ಮ ಮಮ್ಮಿನೂ ನಮ್ಮ ಮಮ್ಮಿ ನಮ್ಮ ಅತ್ತೆಯವರೆಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರು. ಅಂದರೆ ನಮ್ಮ ಮಮ್ಮಿ ತಮ್ಮನ ಹೆಂಡ್ತಿ ಮಾಡಬೇಕು ಅಂತ ಹೇಳ್ತಾಯಿದ್ರು. ಸೊ ನಾನು ಸ್ವೀಟ್ ಏನೂ ಆಗಲ್ವಲ್ಲ, ಹಾಗಾಗಿ ಬೇಡ ಮಾಡಬೇಡಿ ಅಂತ ಹೇಳಿದೆ. ಸೊ ಇಲ್ಲಿ ವೆರ್ ವೆರೈಟಿಯಾಗಿ ಮಾಡಿದರು, ಊಟ ಮಾತ್ರ ನೀವು ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪನೇ ಗೀ ರೈಸು ಮತ್ತು ಕುರ್ಮ ಹಾಕ್ಸ್ಕೊಂಡು ತಿಂದ್ಬಿಟ್ಟೆ. ಸೊ ಆಮೇಲೆ ರೈಸ್ ಹಾಕ್ಸ್ಕೊತಿದ್ದೆ ನಾನು, ಸ್ವಲ್ಪನೇ ಹಾಕಿ ಅಂತ ಹೇಳಿದೆ. ಬಟ್ ಅವರು ನನಗೆ ಜಾಸ್ತಿ ಹಾಕ್ಬಿಟ್ರು, ಅದು ನಂಗೆ ಜಾಸ್ತಿ ಆಯಿತು ಅಂತ ಹೇಳಿ ನಾನು ಎರಡು ಭಾಗ ಮಾಡಿಕೊಂಡೆ. ಯಾಕಂದರೆ ಒಂದಕ್ಕೆ ಸ್ವಲ್ಪ ಬೇಳೆ ಸಾರು ಹಾಕ್ಸ್ಕೊಂಡು ಇನ್ನೊಂದಕ್ಕೆ ಮೊಸರು ಹಾಕ್ಸ್ಕೊಂಡು ತಿನ್ಕೊಳ್ಳೋಣ ಅಂತ ಹೇಳಿ. ಸೊ ಹಾಕ್ಸ್ಕೊಂಡು ತಿನ್ಕೊಂಡು ರಿಸೆಪ್ಷನ್ ಹತ್ರ ಬಂದ್ವಿ ನಾವು, ಯಾಕೆಂದರೆ ಫೋಟೋ ತೆಗ್ಸ್ಕೊಂಡು ಹೊರಡೋಣ ಅಂತ ಹೇಳಿ. ನಮ್ಮ ಮಮ್ಮಿ ಅವ್ರ ಮಗ ಬಂದು ವೆಯ್ಟ್ ಮಾಡ್ತಿರೋದ್ರಿಂದ ಅವ್ರಿಗೆ ಅಲ್ಲಿ ಮದುವೆ ಮನೇಲಿ ಇರೋಕ್ಕೆ ಆಗ್ತಾಯಿರಲಿಲ್ಲ. ನಾಳೆ ಬರ್ತೀಯಲ್ಲ ತೆಗ್ಸ್ಕೊಳ್ಳುವೆ, ಬಾ ಹೊರಡೋಣ ಬಾ ಹೊರಡೋಣ ಅಂತಂತ ಹೇಳ್ತಾಯಿದ್ರು. ಹಂಗೂ ಒಂದು ಫೋಟೋ ತೆಗ್ಸ್ಕೊಂಡು ಹೊರಟ್ವಿ ನಾವು.
ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದವು ನಾವು. ಯಪ್ಪ, ಆಟೋದವ್ರು ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು, ಕೊನೆಗೂ ಬರಲೇ ಇಲ್ಲ ಅವನು.
ಅದಕ್ಕೆ ನಾವು ಟೈಮ್ ಆಗುತ್ತೆ ಅಂತ ಹೇಳಿ ಬೇರೆ ಆಟೋಗೆ ಕಾಲೇನು ಮಾಡ್ದೇ ನಾವೇ ನಡ್ಕೊಂಡು ಮನೆಗೆ ಹೋದೋ.
ಇದು ಎಷ್ಟು ನಿಮಿಷ ವಿಡಿಯೋ ಆಗಿದೆ ಅಂತ ಗೊತ್ತಿಲ್ಲ. ಸೊ ಇದನ್ನೇ ಒನ್ ವ್ಲಾಗ್ ಆಗಿ ಅಪ್ಲೋಡ್ ಮಾಡ್ತೀನಿ, ರಿಸೆಪ್ಷನ್ ವ್ಲಾಗ್ ಅಂತ. ಸೊ ನಾಳೆನೂ ಕೂಡ ಧಾರೆಗೆ ಹೋಗಬೇಕು ರೆಡಿಯಾಗಿ. ಗಿಫ್ಟೆಲ್ಲ ಆಲ್ರೆಡಿ ತಂದಿದ್ದೀವಿ, ಬಟ್ ಇವತ್ತು ತೊಗೊಂಡು ಹೋಗಲಿಲ್ಲ, ಯಾಕಂದರೆ ಇವತ್ತು ನಾನು ಒಬ್ಬಳೇ ಹೋಗಿರೋದ್ರಿಂದ. ಸೊ ಅಲ್ಲೇ ಓಪನ್ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಐತೆ. ಸೊ ನೋಡಬೇಕು, ಜನ ಏನಾದ್ರು ರಶ್ ಇದ್ರು ಅಂತಂದರೆ ಮಾಡಿಸೋದಿಲ್ಲ, ಜನ ರಶ್ ಇಲ್ಲ ಅಂತಂದರೆ ಓಪನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೂ ಕೂದಲೆಲ್ಲ ಸ್ವಲ್ಪ ಅದು ನಾನೇ ಹೂವೆಲ್ಲ ರೆಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೆ, ಸೊ ಅದೆಲ್ಲ ಬಿದೋಗಿದೆ. ಇದು ನಾನೇ ಪೋಣಿಸಿ ಹಾಕ್ಕೊಂಡಿದ್ದು ಅಲ್ಲ, ಹಂಗೆ ಪ್ಲ್ಯಾನ್ ಮಾಡಿ. ಇವತ್ತು ಆ್ಯಕ್ಚುಲಿ ಹೋಗೋ ಪ್ಲ್ಯಾನ್ ಇರಲಿಲ್ಲ ನಂದು, ಯಾಕಂದರೆ ತುಂಬ ಸ್ಟ್ರೆಸ್ ಫೀಲ್ ಆಗುತ್ತೆ ಅಂತ ಹೇಳಿ ನಾಳೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಆದರೂ ಹೋಗಿ ಬಂದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಅವಳು ಬೆಳಿಗ್ಗೆನೇ ಕೂಗಿದ್ಲು, ಇವತ್ತು ನೀರು ಉಯ್ತಾರೆ ಬಾ ಅಂತ ನಾನು ಕಾಲ್ ಮಾಡಿ, ಬಟ್ ನಾನು ಹೋಗಲಿಲ್ಲ. ಅಂದರೆ ಹೇಳಿದೆ ಅವಳಿಗೆ, ನನಗೆ ಬೆಳಿಗ್ಗೆನೂ ಬಂದು ನೈಟು ಬರೋದಕ್ಕಾಗಲ್ಲ, ಸೊ ನೈಟು ಟ್ರೈ ಮಾಡಬೇಕು ಅಂತಂದರೆ ಬೆಳಗ್ಗೆ ಬರಲ್ಲ, ತುಂಬ ಸ್ಟ್ರೆಸ್ ಆಗುತ್ತೆ ಅಂತ ಹೇಳಿ. ಸೊ ಸರಿ ಆಯಿತು ಅಂತ ಹೇಳಿದ್ಲು ಅವಳು. ಇವಾಗ ಹೋಗಿ ಇವಾಗ ಜಸ್ಟು ಮನೆಗೆ ಬಂದು ಊಟ ಎಲ್ಲ ನಮ್ದು ಅಲ್ಲೇ ಆಗೈತೆ. ನಮ್ಮ ಅಣ್ಣಂಗೆ ಮಾತ್ರ ಚಿಕನ್ ಏನೋ ತಂದವನು ನಮ್ಮ ಅಣ್ಣ, ಅದನ್ನು ಮಾಡ್ತಾಯಿದ್ದಾರೆ. ಸೊ ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.